ಈ ಊರಾಗ ಹೆಣ್ಮಕ್ಳಾಗ ಅಡ್ಡಾಡೋದ ಬ್ಯಾಸರ ಆಗ್ಬಿಟ್ಟೈತ್ರಿ. ಅದಕ್ಕ ಇವತ್ತಿ ಹುಡುಗರ ದಶಿಂದ ಈ ವೇಷ ಹಾಕೊಂಡ್ ಬಂದೀನಿ. ಇವತ್ತು ಇಬ್ಬರದಾಗ ಒಬ್ಬರನ್ನ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನಿ. ಆದ್ರೆ ಯಾರನ್ನ ಆಗ್ಬೇಕಂತ ಗೊತ್ತಾಗೋಲ್ದು. ಆ ತೊದಲ್ ಚಂದ್ರನ ಮಾತ್ರ ಸಾಯ ಮಠ ಮದ್ವೆ ಆಗುದಿಲ್ಲ ನಾ. ಏನೇ ಇದ್ರು ನಮ್ಮ ಎಣ್ಣೆ ಡಬ್ಬಿ ಐತಲ್ಲ, ಅವನ ಮದ್ವೆ ಆಕಿನ್ನ.
ಅಲ್ರಿ, ನನ್ನ ಪಾಲಿಗೆ ನನ್ನ ಮಗಳು ದೈವ ಆಗ್ಯಾಳ್ರಿ. ಎಲ್ಲಿ ಹೋಗ್ತೈತೋ ಎಲ್ಲಿ ಬೀಳ್ತೈತೋ ಒಂದು ತಿಳಿಯಲಾಗ್ಯದ. ಅದ್ರಾಗೆ ಹೊಲಸು ಎಣ್ಣೆ ಡಬ್ಬಿ ಮುಂಡ ಕತ್ತರ್ಸೋ ಕತ್ರಿ ಗಂಟು ಬಿದ್ದಾವ್ರಿ. ಎಲ್ಲಿ ಹೋಗಿರ್ಬೇಕಂತೀನ್ರಿ. ನಮಸ್ಕಾರ ರೀ ಸಾಹೇಬ್ರ.
ಹಾ, ಮಾಡೀವ್ರಿ ನಮಸ್ಕಾರ. ತಾವ್ಯಾರು?
ನಾ ರೀ ಮಲ್ಲಪ್ಪ ಶೆಟ್ಟಿ ಅಂತ್ರಿ. ತಮ್ಮ ಹೆಸರು ಏನ್ರಿ ಸಾಹೇಬ್ರ?
ನನ್ನ ಹೆಸರು ಮಹಾರಾಜ ಅಂತ್ರಿ.
ಇನ್ನೂ ನಿಮ್ ಮದ್ವಿ ಯಾಕಾಗಿಲ್ರಿ?
ಇನ್ನೂ ಆಗಿಲ್ ಬರ್ರಿ, ಏನ್ ಮಾಡೋದು ಯಜಮಾನ್ರ. ನಮ್ಮಪ್ಪ ಅದಾನಲ್ರಿ, ಅವನಿಗೆ ಹುಗದ ಹುಗ್ಗಿ ಉಣೋ ಮಠ, ಅವನಿಗೆ ಕುಣ್ಯಾಗಿಟ್ಟ ಕುಣ್ಕೋದ್ ಬರೋ ಮಠ ನನ್ನ ಮದ್ವೆ ಮಾಡಂಗಿಲ್ಲ ಅಂತ್ರಿ. ಆ ನನ್ನ ಮಗನಿಗೆ ಕುಣ್ಯಾಗಿಟ್ಟ ಮದ್ವೆ ಆಗ್ಬೇಕಂತ ನಿರ್ಧಾರ ಮಾಡೀನ್ರಿ ನಾ.
ಬರಬ್ಬರಿ ಆತು ಬಿಡ್ರಿ. ನಿಮ್ಮ ಅಪ್ಪನ ಹೋಗೋದು ಹುಗ್ಗಿ ಉಂಡು ಮದ್ವೆ ಆಗ್ಬೇಕಂದ್ರ ಭಾರಿ ಚಲೋ ಹೈರ್ಕಿ ಹೊತ್ತೀರಿ ಸಾಹೇಬ್ರ. ನಾ ಇನ್ನು ಬರ್ತೀನ್ರಿ. ಯಾಕಂದ್ರ ನನ್ನ ಮಗಳು ಕಳೆದು ಇವತ್ತಿಗೆ 3 ದಿನ ಆಯ್ತ್ರಿ. ಹುಡ್ಕ್ಯಾಡ್ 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 ಸಾಕಾಗಿ ಇದೊಂದು ಕೋಟ್ ಒಂದು ಎಲ್ಲಿ ಕಳೆದದ ಗೊತ್ತಿಲ್ಲ, ಹಂಗೆ ಬಂದಿದ್ರಿ.
ಹುಡುಕ್ರಿ ಹುಡುಕ್ರಿ ಹುಡುಕ್ರಿ.
ನಾ ನಮಸ್ಕಾರ ರೀ ಮಾವನಾರ.
ಬೆಂಕಿ ಹಚ್ಚಲೆ ನೀನ್ ನಮಸ್ಕಾರಕ್ಕೆ ಹೋಯ್ದು. ಅಲ್ಲಲೇ ಚಂದ್ರ,
ಅಲ್ರಿ ಮಾವನಾರ, ಯಾವ್ದೋ ಗಿರೇಕ್ ಹಿಡ್ಕೊಂಡ್ ನಿಂತಂಗ್ ಕಾಣ್ತೈತಲ್ರಿ. ಯಾಕಂದ್ರ ನಿಮಗ್ ಮೂರನೇ ಟಿಕೆಟ್ ಸುಮ್ಮನೆ ಹೋಗ್ಬಿಡ್ರಿ.
ಅಲ್ಲೋ ಚಂದ್ರ, ಈ ಸಾಹೇಬ್ರು ನಾನು ಹಳೆ ಆಗ್ಬೇಕಲ್ಲೇ ಹಲ್ಕ ನನ್ನ ಮಗನ. ಛೇ, ಹಲ್ಕ ನನ್ನ ಮಗ ಇಲ್ಲೇ ನಿತ್ರ ನಮ್ಮ ಮರ್ಯಾದೆ ಕಳಿತಾನ. ಸಾಹೇಬ್ರ, ನಾ ಏನು ಬರ್ತೀನ್ರಿ.
ಹಾ, ಹೋಗ್ ಬರ್ರಿ.
ನಮಸ್ಕಾರ ರೀ.
ಹಾ, ನಿನಗ್ ಮೊದ್ಲ ಮಾಡೇನಿರ್ಲಿಲ್ಲ ಹೇಳ. ಅಯ್ಯೋ ಹುಡುಕೋ ಮಗನ ಹುಡುಕ್, ನಿನಗ ನಾ ಚಳ್ಳಿ ಹಣ ತಿನ್ನಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಮಾಲಾನ ಅಲ್ಲ ಅಂತ. ಚಂದ್ರ ಮಾವ ನಾನು.
ನೀನ ನನ್ನ ಜಟ್ಕ ಬಂಡಿ.
ಹ್ಞೂ.
ಈ ಟೇಲರ್ಗ ಆಟ ಆಡ್ಸಿದಲ್ಲ. ಹೌದು, ಏನ್ ನಿನ್ನ ಆಕಾರ?
ಅಯ್ಯ, ಇದು ನನ್ ಪರಕಾರ ಹೋಯ್ತು ಹಳಿ ದಂಡ್ಯಾಗ.
ಎಲ್ಲಿ ನಿನ್ನ ಪ್ರಕಾರ?
ಅಲ್ಲ, ಇದು ನನ್ನ ನಿನ್ನ ಮದ್ವಿ ಕುತರಂತಿರ್ದಂಗ. ಯಾಕೆ ಗೊತ್ತೇನಾ, ನಾನು ನಮ್ಮಪ್ಪ ಬೇರೆಯವ್ರ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಹೇಳಿದ್ದ, ಅದಕ್ಕ ನಾನು ನಿನ್ನ ಮದ್ವೆ ಆಗ್ಬೇಕಂತ ಈ ವಿಷಯ ನಿನಗ್ ತಿಳ್ಸಾಕ್ ಬಂದೀನಿ. ನೀ ಇವತ್ತು ಏನು ಮಾಡ್ಬೇಡ, ಲಗುನ ಹೋಗಿ ಒಂದು ತಾಳಿ ಎರಡು ಹಾರ ಲಗುನ ತಗೊಂಡು ಬಂದ್ಬಿಡು. ನಾನು ನಿನ್ ದಾರಿ ಇಲ್ಲ ಕಾಯ್ತಿರ್ತೀನಿ ಲಗ್ವಿಯ.
ನೀ ಹ್ಞೂ ಅಂದ್ರೆ ಈ ಸದ್ದ ತರ್ತೇನೆ ತಾಳಿ.
ಹಿಂಗ್ ಹೋಗಿ ಹಿಂಗ್ ಬಾ.
ಹಾ.
ಮತ್ ಹಾಡ್ಬೇಕೇನ?
ಅಯ್ಯೋ ನನ್ನ ಚಿನ್ನ.
ಅಯ್ಯ ನನ್ನ ಚಿನ್ನ. ನನ್ನ ರಾಜ್ಕುಮಾರ.
I love Tata.
ಅಯ್ಯಯ್ಯ ಕಟಾಣಿ ಗುಂಡಿ. ಹಾ, ಇಲ್ಲಿ ನೋಡು.
ದಮ್ಮರಿ.
ಹಂಗಾದ್ರ ಮತ್ತೆ ಆಗ್ತಲ್ಲ ಇದೇ ಹುರುಪ್ನಾಗ ಕಟ್ಟಿಯೋ ಕಟ್ಟಿ.
ಹೋಗ್ಬಿಡ್ದೆ.
ಗುಬ್ಬೆವಾಡ ಜಾತ್ರೆಯಾಗ,
ಆ.
ಗುಬ್ಬೆವಾಡ ಜಾತ್ರೆಯಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ. ಗುಬ್ಬೆವಾಡ ಜಾತ್ರ್ಯಾಗ, ಗುಬ್ಬೆವಾಡ ಜಾತ್ರ್ಯಾಗ ನಿನ್ನ ನೆನಪು ಬರ್ತೈತಿ. ಗುಬ್ಬೆವಾಡ ಜಾತ್ರ್ಯಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗಾಗತೈತಿ. ನೆನಪು ಬರ್ತೈತಿ, ಮನದಾಗ ಹೆಂಗಾಗತೈತಿ. ಶ್ರಾವಣ ತಿಂಗಳಾಗ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಹೆಂಗಾಗತೈತಿ. ನೆನಪು ಬರ್ತೈತಿ, ಮನದಾಗ ಹೆಂಗಾಗತೈತಿ. ನಮ್ಮೂರ ಜಾತ್ರ್ಯಾಗ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರ್ಯಾಗ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ. ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ. ಲಾ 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 ಲಾ.
ಚಂದ್ರ, ಲಗುನ್ ಬಾ, ಇಲ್ಲೇ ನಿಂತಿರ್ತೀನಿ. ಬೂದು ಕುಂಬಳಕಾಯಿ ಹಾಕನ್ ಮಗ.
ಬಾಬು ಮನ್ಯಾಗ ಬಾರಿ ಕೆಂಪನ ಪಟ್ಟಿ, ಬಾಬು ಮನ್ಯಾಗ ಬಾರಿ ಕೆಂಪನ ಪಟ್ಟಿ, ಬಾಬರು ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ಬಾಬರು ಬಿಡುದಿಲ್ಲ ಮೂರ ಎಕರೆ ಮಡ್ಡಿ.
ಇವ್ರ್ಯಾರಪ್ಪ ಸರ್ಕಸ್ ಕಂಪ್ನಿ ಲಾಸ್ ಆಗಿ ಬೀದಿಗೆ ಬಂದು ಭಿಕ್ಷೆ ಬೇಡವ್ರ ತರ ನಿಂತಾರಲ್ಲ. ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರ ರೀ. ಹಾ, ಯಾರ್ ನೀವು? ಅಲ್ಲ, ಈ ರೀತಿ ಮೈ ಮೇಲೆ ಬರಾಕತ್ತಿರಲ್ಲ, ಯಾರ್ ನೀವು? ಅಂದಂಗ ಯಾವ ಕಡೆ ಹೋ ಮಗನ ನಿನ್ನ ಪಯಣ?
ಅಲ್ಲ ಇವನ ನಮಸ್ಕಾರ ರೀ ಸಾಹೇಬ್ರ ಅಂದ್ರ ಮಗನ ಅಂತಿರಲ್ರಿ. ನಾನು ಒಬ್ಬ ದೊಡ್ಡ ಎಣ್ಣಿ ವ್ಯಾಪಾರಸ್ತ್ರಿ ಸಾಹೇಬ್ರ.
ಅಯ್ಯಯ್ಯೋ, ಏ ಯಾಕೋ ಕೋಣ ನನ್ನ ಮಗನ? ಅಲ್ಲ, ಹೆಂಗಾರ ಅನ್ಸಾಕತೈತಿ ನಿನಗ?
ಅಲ್ರಿ, ನಿಮ್ಮ ಕೋಗಿಲೆ ಕಂಠ ಕೇಳಿದ್ರ ನಮ್ಮ ಗಿರಾಕಿನ ಅಂತ ತಿಳಿದಿದ್ರಿ. ಯಾಕಂದ್ರ ನಮ್ದೊಂದ್ ಎಮ್ಮಿ ಮಣಕೈತ್ರಿ, ಬಹಳ ಥೈಕಾರ ಐತ್ರಿ ಅದು. ಹೊತ್ತು ಹೊಂಡ ತಕ ಸುಧಾರಿಸ್ ಕೊಟ್ಟಿಲ್ರಿ. ಈಗರೆ ಮುಗದಾಣಿ ಹಾಕ್ಬೇಕಂತ ಬಂದೇವ್ರಿ. ಅದು ಹಸಿರು ಎಲ್ಲಿ ಇರ್ತೈತ್ ನೋಡ್ರಿ, ಅಲ್ಲೇ ಹತ್ತಿರ್ತೈತ್ರಿ.
ಅಲ್ಲ ಮಜಾ ಇರ್ತೈತಿ.
ಅಲ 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 ಅಲ, ನೀನಾ?
ಹ್ಞೂ, ನಾನ ನಿನ್ನ ಪಿಲ್ಲ.
ನನಗ ಸಂಶಯ ಬತ್ತ ನಿನ್ನ ದನಿ ಕೇಳಿ, ಇದು ಗಿರಾಕಿ ನಮ್ಮದ ಅಂತ.
ಅವ್ವ.
ಏನಿದು ನಿನ್ನ ಆಕಾರ, ಎಲ್ಲಿ ಹೊತ್ತು ನಿನ್ನ ಹೂವಿನ ವ್ಯಾಪಾರ?
ಅಯ್ಯೋ, ಇದು ನನ್ನ ನಿನ್ನ ಮದ್ವಿ ಸಂಬಂಧ ಮಾರಾಯ. ಯಾಕಂದ್ರ ನಮ್ಮಪ್ಪ ಚಂದ್ರು ಅದನಲ್ಲ, ಆ ತೊದಲ್ ಚಂದ್ರ ಕೊಟ್ಟು ಮದ್ವಿ ಮಾಡ್ತೀನಿ ಅಂತ ಹೇಳಾಕತ್ತಾನ. ಅಷ್ಟ ಅಲ್ಲ, ಅವನು ಈಗ ತಾಳಿ ಹೂವಿನ ಹಾರ ಎಲ್ಲ ತರಾಕ್ ಹೋಗ್ಯಾನ. ಅವ ಬರೋಕ್ಕಿಂತ ಮೊದಲ ನೀನ ಒಂದ್ ಅರಿಶಿಣ ಬೇರ್ ತಗೊಂಡು ಯಾವಾದ್ರ ಬಸವಣ್ಣನ ಗುಡ್ಯಾಗ ಹೋಗಿ ತಾಳಿ ಕಟ್ಟಿಬಿಡು ಸಾಕು.
ಏ ಹಂಗಾದ್ರ ರೆಡಿ ಅಂದ್ರ ನಡಿ, ಹೋಗಿ ತಾಳಿ ಕಟ್ಟೇ ಬಿಡ್ತೀನಿ.
ಅಯ್ಯ ತಡ್ಕೋ, ನಾನು ಇಷ್ಟು ಅವಸರದಾಗ ಅದೇತನ ಬರೋ ಮುಂದ್ ತಗೊಂಬಂದಿನಿ. ಮೊದಲ ಹಾರ ಬದಲಾಯಿಸು, ಚಂದ್ರ ಬಂದ್ರ ಎಲ್ಲ ಎಡವಟ್ ಮಾಡ್ತಿಗಿತ್ತಾನ.
ಏ ಎಲ್ಲ ಸಜ್ಜಾಗ್ಯ ಬಂದಂಗ ಕಾಣಿಸ್ತಿಲ್ಲ.
ಎಲ್ಲ ಸಜ್ಜಾಗಿ ಬಂದೇನ್ ಬಾ. ಫಸ್ಟ್ ನೈಟ್ ಅಲ್ಲಿ ಕಳಿಸ್ತೀನಿ, ನೀ ಮಾಡಾಕತ್ತ. ಅಯ್ಯೋ, ಮಂತ್ರ ಹೇಳ್ರಿ ಸರ, ಇದೇನು ಪರದೇಶಿ ಲಗ್ನ?
ತದೇವ ಲಗ್ನಂ ಸುದಿನಂತೂ ದೇವ, ತಾರಾಬಲಂ ಚಂದ್ರಬಲಂತೂ ದೇವ.
ಓ, ಸಾಕ್ರಿ, ಸಾಕ್ ಸಾಕ್ರಿ.
ಮಾಲಾ, ಮದುವೆ ಅಂತೂ ಆತು, ಬೀಳಿ ಒಂದು ಗಜಾನ ಗಿಚ್ಚ.
ಆ. ಹ್ಮ್. ಅಲ್ಲ, ಅವಾಗಿನ ಹಿಡ್ದು ಹೇಳತ್ತಿ ಗಜಾನ ಗಿಚ್ಚ ಅಂದ್ರಿ ಏನು ಮಾರಾಯ?
ದುದನಿಯ ಪೀಸ ನೀ ಬಾಳ ನೈಸ, ಗುಬ್ಬೆವಾಡ ಹುಡುಗ ಕೊಡ್ತಾನ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ಕುದನಿಯ ಪೀಸ ನೀ ಬಾಳ ನೈಸ, ಕುದನಿಯ ಪೀಸ ನೀ ಬಾಳ ನೈಸ, ತಾಟಾಕ ಹುಡುಗರು ಕೊಡ್ತಾರ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮನೆಯಾಗ ಯಾರಿಲ್ಲ ಬಾಬಾ ಅಂತ ಕರಿತಿ, ಮನೆಯಾಗ ನನ್ನಿಲ್ಲ ಯಾರನ್ನು ಕರಿತಿ. ಮನೆಯಾಗ ಯಾರಿಲ್ಲ ಬಾಬಾ ಅಂತ ಕರಿತಿ, ಅಲ್ಲಿಲ್ಲ ನೋಡು ಅಂತಲ್ಲಿ ಕರಿತಿ. ತಿಕ್ಕಳಿ ತಿಕ್ಕಳಿ ನಮ್ಮೂರ ಹೋಗಲಿ, ತಿಕ್ಕಳಿ ತಿಕ್ಕಳಿ ನಮ್ಮೂರ ಹೋಗಲಿ, ಜಾತ್ರೆಗೆ ಬಾ ಹುಡುಗಿ ಕೊಡತೀನಿ ತಿಕ್ಕಳಿ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಲಾ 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 ಲಾ.
ಎಲ್ಲ ಮುಗಿದ ಬಳಕ ಬಂದ್ ನೋಡ್ರಿ ನೀವು.
ಅಯ್ಯೋ, ಮೋಸ ಮಾಡಿದಲೇ ಮಾಲಿ, ನನ್ನ ಕೈಯಾಗ ಕೊಟ್ಟಿ ತಾಮ್ರದ ತಾಲಿ. ಲೇ, ಮೋಸ ಮಾಡಿದಲೇ ಎಣ್ಣೆ ಡಬ್ಬಿ. ಏ ಹುಡುಗಿ, ಮೋಸ ಮಾಡಿದಲೇ ಮಾಲಿ.
ಅಯ್ಯ ಮಾಲಿ, ನಿಮ್ಮ ಅವನ್ ಕ್ವಾಲಿ.
ಏ ತಮ್ಮ ಚಂದ್ರು, ಬಾಳ ತ್ರಾಸ್ ಮಾಡ್ಕೋಬೇಡ. ಈ ನಿಮ್ಮ ಅಕ್ಕ ಮನಸ್ಸಿಗೆ ಹಚ್ಕೋತಾಳಪ್ಪ.
ಚಂದ್ರು ಮಾಮ, ಹೋಗ್ಲಿ ಬಿಡು. ನಿನ್ನ ನೋಡಿದ್ರ ನನ್ನ ಜೀವ ಯಾಕೋ ಚುರ್ರ ಅನ್ನಕತ್ತೈತಿ. ಹೋಗ್ಲಿ ಬಿಡು, ನಾನು ಹೋಗ್ ಬರ್ತೀನಿ, ತಲೆ ಕೆಡಿಸ್ಕೋಬೇಡ.
ಚಂದ್ರು, ನಾವೇನು ಹೋಗಿ ಬರ್ತೇವೆ, ಟಾಟಾ.
ಚಂದ್ರು, ಬಾಯ್ಲಿ ನೀ ಸರಿ ಒಂಚೂರು ದೂರ. ನೋಡ, ಅವನಿಗೆ ಲಗ್ನ ಆಗಿನಂತ ನೀ ತಲೆ ಕೆಡಿಸ್ಕೋಬೇಡ. ನಾಳೆ ಹುಟ್ಟೋ ಮುಂದೆ ಅರ್ಧ ಪ್ರಿಂಟ್ ನಿಂದ ಬಂದಿರ್ತೈತಿ, ತಲೆ ಕೆಡಿಸ್ಕೋಬೇಡ.